ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಾಗಿಂದ ಬಂದಾಗಿಂದ್ರೆ ರೆಸ್ಟ್ ತಗೊಂಡಿಲ್ಲ ಇವತ್ತು ಮೂರು ಗಂಟೆಯಿಂದ ಸತತವಾಗಿ ಆದ್ರೂ ಆರಂಭ ಜೊತೆ ನೋಡಿದಂಗೆ ಸೊ ಈ ತರ ಒಂದ್ ಪ್ರೀತಿಗೆ ಈ ತರ ಒಂದ್ ಜನ ಒಂದು ಕಾಳಜಿಗೆ ಸೊ ಏನೇ ಅಣ್ಣ ನಾನು ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆನೂ ನನಕ ಜನ ಬೆಂಬಲ ಚೆನ್ನಾಗಿತ್ತು ಅವಾಗುನು ನಾನು ಮೆರವಣಿಗೆಗಳಿಗೆ ಹೋದ ಊಟ ಟೈಮ್ ಮಾಡ್ತಾ ಇರಲಿಲ್ಲ ಟೈಮ್ ನಿದ್ದೆ ಇಲ್ಲ ಅವತ್ತು ಅಷ್ಟೇ ಇವಾಗಲೂ ಅಷ್ಟೇ ಬಿಗ್ ಬಾಸಿಂದ ಹೊರಗಡೆ ಬಂದ ಮೇಲೆ ಎಲ್ಲ ಒಂದೊಂದು ದಿನ ನಿದ್ದೆ ಹೋಗವ್ರೆ ಕೆಲವು ಕಂಟೆಸ್ಟೆಂಟು ಇನ್ನೂ ಜನಗಳಿಗೆ ಸಿಕ್ಕಿಲ್ಲ ಕೆಲವರೆಲ್ಲ ನಂದು ಹಂಗಿಲ್ಲಣ್ಣ ನಾನಕ್ಕೆ ಜನಗಳು ಯಾವಾಗ ಯಾವಾಗ ಹೊರ್ಗಡೆ ಬಂದು ಜನ ನಮ್ಮ ಜನ ನಾನು ಮೀಟ್ ಮಾಡ್ತೀನೋ ಅಂತ ನೀವು ಮೂರು ಗಂಟೆ ಅಂದರೆ ಮೂರು ಗಂಟೆ ಅಲ್ಲ ಬೆಳಿಗ್ಗೆ ಆರು ಗಂಟೆ ನಿಂಕ ದಿನಾನು ಮಲಗೋದು ಮೂರು ಗಂಟೆ ರಾತ್ರಿ ಆಗ್ತದೆ ತಿರ್ಗಿ ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಆಗ್ತದೆ ಇಂಥ ಜಾಗದಿಂದ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ ಆಮೇಲೆ ನಮ್ಮ ಹೊಸಕೋಟೆ ನಮ್ಮ ಸೀನಣ್ಣವರು ರಗಣ್ಣವರು ಬಂದು ನನಗೆ ಹೇಳಿ ಇಂಥ ದಿನಾನ ಮಡ್ಕೊತೀರಿ ಅಂತ ಹೇಳಿ ಮಾಡಿದ್ದು ಬೆಳಗ್ಗೆ ಇಲ್ಲಿ ಹತ್ತು ಗಂಟೆಗೆ ಬೀರೇಶ್ ಅಣ್ಣವ್ರು ಮಾಡೋರೆ ಬೀರೇಶ ಅಣ್ಣ ಇಲ್ಲೇ ಅವ್ರೆ ಮೊನ್ನೆ ಮೊನ್ನೆ ನಿಂಕೂ ಸುಮಾರು ಜನ ಬಂದವ್ರೆ ನಾನು ಧರ್ಮಸ್ಥಳಕ್ಕೆ ಹೋದಾಗ ಕೂಡ ಬಂದು ಹೋಗವ್ರೆ ಅದಕ್ಕೆ ಈ ಜನಕ್ಕೆ ನಾನು ಏನು ಹೇಳ್ತೀನಿ ಅಂದರೆ ನಾನು ಜನರಲ್ಲಿ ಇರೋದ್ರಕ್ಕೇನೇನೆ ನಾನು ಇವತ್ತು ಹಳ್ಳಿಕಾರ ಸಂತೋಷ ಮನೆ ಮಗನು ಅನ್ನೋದು ಇವತ್ತು ನೀವು ನೋಡಿರ್ಬೋದು ಅದು ಎರಡು ಕಣ್ಣು ಸಾಲದು ಅಲ್ವಾ ಯಾರು ಎಲ್ಲ ನಿಸ್ವಾರ್ಥವಾಗಿ ಬಂದಿರೋದು ಏ ನೋಡಪ್ಪ ರೈತರ ಮಾತುಗಳು ಸ್ವಲ್ಪ ಖಾರವಾಗಿದ್ರು ನ್ಯಾರವಾಗಿ ಇರ್ತದೆ ದಯವಿಟ್ಟು ಅದನ್ನು ಶೇರ್ ಮಾಡೋದು ಇದು ಮಾಡೋದು ಬೇಡ ನಾನು ಕೆಲವರು ಹೆಸರುಗಳು ಯಾಕೆ ಬಳಸ್ತಾ ಇಲ್ಲ ಅಂತಂದರೆ ಗಂಜಿಲ್ದ ನಮ್ಮ ಬಾಯಿ ನಾವು ತೊಳ್ಕೊಬೇಕು ಅಲ್ವಾ ನಮ್ಮದು ಮಾತು ನಮ್ಮ ನಡವಳಿಕೆ ಏನಿರಬೇಕು ಒಳ್ಳೇದೇ ಇರಬೇಕು ನಾವು ಸಾಧನೆ ಕಡೆ ಇರ್ಬೇಕು ಅಲ್ವಾ ಕೇಳ್ರಿ ಈ ಒಂದು ಕ್ರೇಜ್ ನ ಮಂಜುನ್ ಸಂತೋಷ್ ಅವರು ಇದಕ್ಕೆ ಮುಂಚೆ ನೋಡಿಲ್ಲ ಅಂತ ಏನಿಲ್ಲ ಸೊ ಇದು ಮುಂಚೆಯಿಂದನು ಈ ಕ್ರೇಜ್ ಸಿಕ್ಕಾಬಿಟ್ಟೆನೆ ಇದೆ ಆದರೂ ನಮ್ಗೆ ಕೇಳ್ಬೇಕು ಅಂದ್ರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಏನ್ ಚೇಂಜಸ್ ಆಗಿದೆ ನಿಮ್ಮ ಪ್ರಕಾರ ನಿಮಗೆ ಅಂತ ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಲಕ್ಷಾಂತರ ಜನದಲ್ಲಿ ಗುರ್ಸ್ಕೊಂಡಿದ್ದು ಹೊರತುರ್ ಸಂತೋಷಿ ಮತ್ತು ಕೋಟ್ಯಾಂತರ ಜನದ ಜೈ ಹಳ್ಳಿಕಾರ್ ಅನ್ನೋ ಮೂಲಕ ಎಲ್ಲರೂ ಕಲ್ತಿದ್ದೀವಿ ಆಮೇಲೆ ಎಲ್ಲೋ ಒಂದು ಒಂದಷ್ಟು ಗ್ರಾಮಗಳು ಒಂದಷ್ಟು ಇದ್ರ ಗೊತ್ತಾಗಿದ್ದು ಇವತ್ತು ಹಳ್ಳಿಯಿಂದ ಡಿಲ್ಲಿವರೆಗೂ ಏನೈತೆ ಎಲ್ಲರ್ಗು ಹೊರ್ತೂರು ಸಂತೋಷ ಅಂದರೆ ಏ ಹಳ್ಳಿ ಕಾರ್ವಾಡಿಯ ಹಳ್ಳಿ ಕ ಜೈ ಹಳ್ಳಿ ಕಾರ್ ಅನ್ನೋ ಮುಖಾಂತರ ಇದು ಮಾಡ್ತಾರೆ ಕೆಲವೊಂದು ಇದರಲ್ಲಿ ನೋಡಿದೆ ನಾನು ಹಳ್ಳಿ ಕಾರ್ವಾಡಿಯಾ ಹಳ್ಳಿ ಕಾರ್ವಾಡಿಯಾ ಅದ್ರ ಬಗ್ಗೆ ಏನೇನೋ ಮಾತಾಡೋದ್ರೆ ಹಳ್ಳಿ ಕಾರ್ವಾಡಿಯಾ ಅನ್ನೋದು ಜನ ಕೊಟ್ಟಿರೋ ಬಿರ್ದು ನಾನಾಗಿ ನಾನು ಬೋರ್ಡ್ ಮಾಡಿ ಹಾಕೊಂಡಿರೋದಲ್ಲ ನೋಡಿ ನಾನು ಮಾಡಾಕೊಂಡಿರೋದು ಇದು ನಮ್ಮ ತಾಯಿ ಮಾಡಿ ಸಾಕಿರೋದು ಜೈ ಹಳ್ಳಿ ಕಾರ್ ಅಂತ ಜೈ ಹಳ್ಳೀಕಾರ್ ಅಂದ್ರೆ ನಮ್ಮ ಹಳ್ಳಿಕಾರ ಯಾವತ್ತೂ ನಮ್ಮ ತಳಿ ಎಲ್ಲರ್ಗುನೂ ತಲುಪಬೇಕು ಎಲ್ಲರ ಮನೆಗಳಲ್ಲೂ ಇರಬೇಕು ಅಂತ